ಇಡೀ ದೇಶ ಸಂತೋಷದಿಂದ ತುಂಬಿ ತುಳುಕ್ತಾ ಇದೆ ಅಂದರೆ ಅದಕ್ಕೊಂದೇ ಕಾರಣ, ನಮ್ಮ ಮೆಚ್ಚಿನ ನಾಯಕ, ಜಗಮೆಚ್ಚಿದ ನಾಯಕ ಅಂತ ಹೆಸರುಗಳಿಸಿರುವಂಥ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ NDA ಏನು ಈ NDA ಕೂಟಮಿ ಇದೆಯೋ, ನರೇಂದ್ರ ಮೋದಿಗೆ ತುಂಬ ಬಲ ಪಡಿಸು, ತುಂಬ ಬಲ ತುಂಬಿಸಿ ದೇಶನ ಮುನ್ನಡೆಸಬೇಕು ಅಂತ ತುಂಬ ಆಶಾಭಾವನೆಯಿಂದ ಇದ್ದೀವಿ ನಾವು. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿ 21 ಸ್ಥಾನಕ್ಕೂ 21 ಸ್ಥಾನವನ್ನು ಸಾಧಿಸಿರುವಂಥ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವ್ರಿಗೂ ಶುಭ ಹಾರೈಸ್ತಾ ಇದ್ದೀವಿ. ಅವರು ಮುಂದಿನ ಸಚಿವ ಸಂಪುಟದಲ್ಲಿ ಅವರು ಒಂದು ಡೆಪ್ಟಿ CM ಆಗಲಿ ಅಂತ ನಮ್ಮ ಈ ಶ್ರೀ ಕೈವಾರ ತಾತಯ್ಯನವ್ರನ್ನ ಬೇಡ್ಕೊತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ಎಲ್ರಿಗೂ ಹೇಳೋದಿಷ್ಟೇ, BJP ಅಂದರೆ ನರೇಂದ್ರ ಮೋದಿ, ನರೇಂದ್ರ ಮೋದಿ ಅಂದರೆ BJP. BJP ಎಲ್ಲರ ಪರ, ರೈತರ ಪರ, ಕೂಲಿ ಕಾರ್ಮಿಕರ ಪರ, ದೀನ ದಲಿತರ ಪರ. ಅಂಥ ಮಹಾನುಭಾವರು ಮತ್ತೆ ಮತ್ತೆ ನಮಗೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ತುಂಬ ಇಷ್ಟಪಡ್ತೀನಿ.
ಜೈ ಮೋದಿ, ಜೈ ಮೋದಿ.
ಜೈ ಜೈ ಮೋದಿ,
ಈ ದಿನ ನಮ್ಮ ಗುರುಗಳಾದಂಥ ಕೈವಾರ ತಾತಯ್ಯನವರು ಜೀವ ಸಮಾಧಿ ಆಗಿರುವಂಥ ದಿನ ಇದು. 189ನೆಯ ವರ್ಷ ಇದು. ಇಂಥ ದಿನ ಅವರು ಪ್ರಪಂಚಕ್ಕೆ ಒಂದು ಜ್ಞಾನ ತುಂಬಿಸಿ ಜೀವ ಸಮಾಧಿ ಆಗಿರುವಂಥ ದಿನ ಇದು. ಇಂಥ ದಿನಾನೇ ನಮ್ಮ ನರೇಂದ್ರ ಮೋದಿ ಅವರು ಪ್ರಮಾಣವಚನ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ PC Mohan ಅವರು ಸಂಸದರಾಗಿ ನಾಲ್ಕನೇ ಬಾರಿ, ಸತತವಾಗಿ ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ನಿಜವಾಗ್ಲೂ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಅದೇ ರೀತಿ ನಮ್ಮ NDA ಇದರಿಂದ ನಮ್ಮ ಮಲ್ಲೇಶ್ ಬಾಬು ಅವರು ಸಂಸದರಾಗಿದ್ದಾರೆ. ಆ ಕೈವಾರ ತಾತಯ್ಯನವರ ಆಶೀರ್ವಾದ ನಮ್ಮ ಮಲ್ಲೇಶ್ ಬಾಬು ಅವ್ರ ಮೇಲೇನು, ನಮ್ಮ PC Mohan ಮೇಲೆ, ಅವರು ಎಲ್ಲ NDA ಕೂಟಮಿಯಲ್ಲಿರೋ ಎಲ್ಲ ಸಂಸದರ ಮೇಲೇನು, ಎಲ್ಲ ಶಾಸಕರ ಮೇಲೇನು ಹಾಗೂ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರ ಮೇಲೇನು ಅವರ ತಾತಯ್ಯನವರ ಆಶೀರ್ವಾದ ಇರಬೇಕು ಅಂತ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀವಿ. ಕುಮಾರಸ್ವಾಮಿ, ಪ್ರತ್ಯೇಕವಾಗಿ ಕುಮಾರಸ್ವಾಮಿ ಅವರು ಈಗಾಗಲೇ ನೋಡ್ಕೊಂಡ್ ಬಂದ್ವಿ. ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು ಕೇಂದ್ರ ಮಂತ್ರಿಯಾಗಿ. ಅವ್ರಿಗೂ ಸಹ ನಮ್ಮ ಕೈವಾರ ತಾತಯ್ಯನವರ ಆಶೀರ್ವಾದ ಇರಲಿ. ನಾವು ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ, ಈಗ ಹಾಲಿ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅಣ್ಣವ್ರಿಗೆ ಶುಭಾಶಯಗಳು ಕೊಡ್ತಾ ಈ ಸಂದರ್ಭದಲ್ಲಿ ಮಾತಾಡಿ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇವತ್ತು ಕೈವಾರ ತಾತಯ್ಯನವರ ಜೀವ ಸಮಾಧಿ ಆಗಿರುವಂಥ ಸಂದರ್ಭದಿಂದ ಪ್ರಸಾದ ಹಂಚಿದ್ದೀವಿ. ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಕ್ಕೆ ಸಿಹಿ ಹಂಚಿದ್ದೀವಿ. ಎಲ್ಲ ಜನತೆ ಆಶೀರ್ವಾದ ನಮ್ಮ ಪ್ರಧಾನಮಂತ್ರಿಗಳ ಮೇಲೆ ಇರಲಿ ಅಂತ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತಾಟಿಪಾಳ್ಯ ಯುವಕರ ಬಳಗದಿಂದ. ಆದ್ದರಿಂದ ಇದು ಮಾಡ್ತಾ ಇದ್ದ ಮಾತು ಬಾಯಲ್ಲಿ ಮಾತೇ ಬರ್ತಾ ಇಲ್ಲ. ಕಾರಣ ಏನು ಅಂದರೆ, ಇಷ್ಟು ಮಾತ್ರ ನಮ್ಮ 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 ತಾಟಪಾಳ್ಯದ ಯುವಕರು ಮುಂದೆ ಬಂದು ಮಾಡ್ತಾ ಇದ್ದಾರೆ ಅಂದರೆ ಈ ಪ್ರೇರಣೆ ಎಲ್ಲ ನಮ್ಮ ನರೇಂದ್ರ ಮೋದಿ ಅವ್ರದ್ದೇ. ಆ ನಾಯಕತ್ವ ನೋಡಿಕೊಂಡೇ ಎಲ್ಲರೂ ಒಂದು ಮುಂದೆ ಬರಬೇಕು, ಏನೋ ಒಂದು ಮಾಡಬೇಕು, ಜನಗಳಿಗೆ ಏನೋ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಇಲ್ಲಿಂದ ವಾರ್ಡ್ ನಂಬರ್ 1ನಿಂದ ಸ್ಟಾರ್ಟ್ ಆಗಿದೆ. ಎಲ್ಲ ವಾರ್ಡ್ಗಳಲ್ಲೂ ಈ ಥರ ಮಾಡ್ತಾ ಇದ್ದಾರೆ. ಏನೋ ಅಲ್ಪ ಅವ್ರಿಷ್ಟು ಬಂದಿದ್ದು ಅವ್ರು ಮಾಡ್ತಾ ಇದ್ದಾರೆ, ನಾವು ಇಷ್ಟು ಮಾಡಿದ್ದೀವಿ. ಇನ್ನು ಮುಂದೇನು ಬರೋ 5 ವರ್ಷಕ್ಕೂ ಇದೇ NDA ಗೌರ್ಮೆಂಟೇ ಬರಲಿ ಅಂತ ಬಯಸ್ತಾ ಈ ನಾನು 4 ಮಾತು ಮುಗಿಸ್ತಾ ಇದ್ದೀನಿ.